ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಅರಣ್ಯಗಳ ಸಂರಕ್ಷಣೆಯ ಮಹತ್ವದ ಬಗ್ಗೆ ಜಾಗೃತಗೊಳಿಸುವಂತಹ ಉದ್ದೇಶದಲ್ಲಿ ಬಿಬಿಎಂಪಿ ವ್ಯಾಪ್ತಿಯ 224 ಶಾಲಾ ಕಾಲೇಜುಗಳ ಸುಮಾರು 52,015 ವಿದ್ಯಾರ್ಥಿಗಳು ನೆಡಲಾದ ಗಿಡಗಳಿಗೆ ಟ್ಯಾಗ್ ಮಾಡಿಸಿ ಹಸಿರು ರಕ್ಷಕ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅದರ ಆಪ್ ಇದೀಗ ಲೋಕಾರ್ಪಣೆಗೊಂಡಿದೆ.
ಇಂದು ಶಿವಾಜಿನಗರದ RBNMS high school ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಬಾಗಿಲಿಗೆ ಬಂತು ಸರಕಾರ, ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮವನ್ನ DCM DK Shivakumar ರವರು ಉದ್ಘಾಟಿಸಿ ಜನರ ಅಹವಾಲು ಸ್ವೀಕರಿಸಿ ಮಾತನಾಡಿದರು.
BPL card
ಕಟ್ಟಾಗಿದೆ ಸರ್, ಕಟ್ ಮಾಡಿ ಸರ್. 8 ತಿಂಗಳಾಯ್ತು ಸರ್. ನಮ್ಗೆ ಯಾವ BPL ಅಕ್ಕಿ ಕೊಡ್ತೀವಿ ಅಲ್ಲ ಸರ್.
ಅರ್ಜಿ ಆಲೆ ಕೊಟ್ಟಲ್ಲಮ್ಮ ನೀನು?
ನಮ್ಮ ಯಜಮಾನ್ರು BPL card ಕಟ್ಟಾಗಿದೆ. ನಂಗೆ ಅಕ್ಕಿ ಯಾವುದು BPL card ಸಿಗ್ತಾ ಇಲ್ಲ.
ಇವತ್ತು ಆಲೆ ಕೊಟ್ಟಿದ್ದೆ ಬಿಡು, ಈ ಅರ್ಜಿ ಕೊಟ್ಟಿದ್ದೆ ನಾನು
ದಯವಿಟ್ಟು ಸರ್ ಸಹಾಯ ಮಾಡಿ ಸರ್. ನಾವು ಇಬ್ಬರಿಗೆ ಬಡವರು ಸರ್,
ಮಾಡ್ತಾರೆ. ಏ ಬರ್ರಿ DC.
ಇಬ್ರು ಬಡವರು ಸರ್. ನಾವು ನಮ್ಮ ಯಜಮಾನ್ರಿಗೆ ನಡೆಯೋಕ್ಕಾಗಲ್ಲ, 85 ವರ್ಷ ಸರ್, ನಡೆಯೋಕ್ಕಾಗಲ್ಲ ಸರ್. ಅವ್ರ ಕೈಲಿ ಏನಾರ ಸಹಾಯ ಮಾಡಿ ಸರ್ ನಮಗೆ.
ಆಯ್ತು ಆಯ್ತು ಮಾಡ್ತೀನಿ.
ಎಲ್ಲಿ ವಿಷ ಕುಡ್ದು ಸಾಯ್ಬೇಕು ಸರ್, ನಿಮ್ಮ ಹೆಸರಲ್ಲೇ ಬದುಕಬೇಕು ಸರ್ ನಾವು. ನಮ್ಮ ಯಜಮಾನ್ ನಡೆಯೋಕ್ಕಾಗಲ್ಲ ಸರ್, 85 ವರ್ಷ ಸರ್. ಇವತ್ತು ಆಟೋ ಮಾಡ್ಕೊಂಡು ಬಂದೀನಿ ಸರ್ ನಿಮ್ಮನ್ನು ನೋಡೋಕೆ. ನಮ್ಗೆ ಯಾರು ಸಹಾಯ ಮಾಡ್ತಾ ಇಲ್ಲ ಸರ್ ನಮಗೆ. ನಾವು MLA ತೋರಿ ಅವರು ಸಿದ್ದರಾಮಯ್ಯ ಹತ್ರ ಹೋಗು, ಇಲ್ಲೇ ಬರ್ತೀಯ ಅಂತ ಹೇಳ್ತಾರೆ ಸರ್.
ಯಾರು?
ಅವನು ವಿಶ್ವನಾಥ್ ಹೇಳ್ತಾನೆ ಸರ್, ಜೋರಾಗಿ ಹೇಳ್ತೀನಿ ನೋಡಿ ಸರ್.
ವಿಶ್ವನಾಥ್.
ವಿಶ್ವನಾಥ್ ಹೇಳ್ತಾನೆ ಸರ್, ನೀನು ಸಿದ್ದರಾಮಯ್ಯ ಹತ್ರ ಹೋಗು, ಫ್ರೀ ಬಸ್ ಕೊಟ್ಟಿಲ್ವಾ, ಫ್ರೀ ಬಸ್ ಕೊಟ್ಟಿಲ್ವಾ, 2000 ಕೊಡಲ್ವಾ, ಅವ್ರ ಹತ್ರ ಹೋಗು, ಇಲ್ಲೇ ಬರ್ತೀಯ ನಮ್ಮನೆಗೆ ಅಂತ ಏನು ಮಾಡಿಲ್ಲ ಸರ್, ಉಗಿದು ಕಳ್ಸ ಸರ್.
ಹಾ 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 ಹಾ
ನಮ್ಮ ಇಬ್ಬರಿಗೆ ದಯವಿಟ್ಟು ನೀವು ನಮ್ಮಂತ ಅಂದ್ರೆ 9,000 ಜನ ಇದ್ದಾರೆ ಸರ್, ಎಲ್ಲ ನಿಮ್ಗೆ ಓಟ್ ಹಾಕೋದು ಸರ್. ನಮ್ಮ ಬಂಧುಗಳಿಗೆಲ್ಲ ನಾನು ಹೇಳ್ತೀನಿ, ನಿಮ್ಗೆ ಓಟ್ ಹಾಕೋದು. ನಮ್ಮ ಯಜಮಾನ್ರಿಗೆ ಸಹಾಯ ಮಾಡಿ ಸರ್.
ಕಾರ್ಡ್ ಕೊಡಿ, ಕಾರ್ಡ್. ನಿನ್ ಮನೆ ಫೋನ್ ನಂಬರ್ ಫೋನ್ ಎಲ್ಲ ಬಂದಿದೆಯಲ್ಲಮ್ಮ?
ಬರ್ತೀನಿ ಸರ್, ಅದಿದೆ
ಆಯ್ತು, ನಿನ್ ಮನೆ ಬಾಗಿಲಿಗೆ ಬಂದು BPL card ಕೊಡ್ತಾರೆ.
ಸರ್. ನೀವೇ ನಮ್ಮ ಪಾಲಿಗೆ ದೇವರು ಸರ್, ಬೇರೆ ಯಾರು ಇಲ್ಲ ಸರ್. ನಮ್ಗೆ ಔಷಧಿ ತಗೊಳಕ್ಕೂ ಶಕ್ತಿ ಇಲ್ಲ ಸರ್ ಇಬ್ಬರಿಗೂ ಸರ್.
ಅದೇ ನಿಮ್ಮ ಯಜಮಾನ್.
ಇಬ್ರು ಗಂಡ ಹೆಂಡತಿ ಸರ್, ಗಂಡ ಹೆಂಡತಿ. ನಮ್ಮ ಪತಿದೇವರಿಗೆ ನಡೆಯೋಕ್ಕಾಗಲ್ಲ ಸರ್, 85 ವರ್ಷ ಸರ್.
ತಡವಾಗಿ ಬಂದೆ, ಸ್ವಲ್ಪ ಆರೋಗ್ಯ ಏರುಪೇರು ಆಯಿತು ನಿನ್ನೆಯಿಂದ. ಬರಲೇಬಾರ್ದು ಅಂತ ನಮ್ಮ ಡಾಕ್ಟ್ರುಗಳು ಎಲ್ಲ ಹೇಳ್ತಾ ಇದ್ರು. ನಾನು ಇಲ್ಲ, ನಾನೇ ಟೈಮ್ ಕೊಟ್ಬಿಟ್ಟಿದ್ದೀನಿ ಜನರಿಗೆ. ಅವ್ರ ಕಷ್ಟ ಸುಖ ಕೇಳಲಿಕ್ಕೆ ಸರ್ಕಾರ ಅವ್ರ ಮನೆ ಬಾಗಿಲು ಬರ್ತದೆ ಅಂತ ಹೇಳಿದ್ದೇನೆ ಅಂತೇಳಿ ಸ್ವಲ್ಪ ರೆಸ್ಟು, ಇಂಜೆಕ್ಷನ್ ಎಲ್ಲ ತೆಗೆದುಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೇನೆ. ನನ್ನ ಕರ್ತವ್ಯ ಇದು. ಪಾಪ ಎಲ್ಲ ನೀವೆಲ್ಲ ನಂಬಿ ಏನೋ ಒಂದು ಬದಲಾವಣೆ ತರ್ತಾ ಇದ್ದಾನೆ ಬೆಂಗಳೂರಲ್ಲಿ ಅಂತೇಳಿ ತಾವೆಲ್ಲ ಬಂದಿದ್ದೀರಿ. ಸೊ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮಾಡ್ತೀನಿ. ಇವತ್ತು ಅಷ್ಟು ಟೈಮ್ ಕೊಡೋಕ್ಕಾಗಲ್ಲ. ಇವತ್ತು ನಿಮ್ಗೆ ನಾನು ಕೇಳೋದು, ಫಸ್ಟು ನಿಮ್ಮ ಏನು ಅಹವಾಲಿದೆ, ಅಹವಾಲನ್ನು ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕು ಕಂಪಲ್ಸರಿ. ಅಲ್ಲಿ ರಿಜಿಸ್ಟರ್ ಆಗಿ ನೀವು ಟೋಕನ್ ತಗೊಂಡು ನಂಬರ್ ಬರ್ಕೊಂಡ್ರೆ ನಿಮ್ದು ಏನಿದೆ ಬೇಡಿಕೆ, ನಿಮ್ಮ ಸಮಸ್ಯೆ ಏನಿದೆ, ಅದನ್ನ ನೀವು ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಮ್ಮ 20 ಇಲಾಖೆಯ ಎಲ್ಲ ಅಧಿಕಾರಿಗಳಿದ್ದಾರೆ. ಬೆಸ್ಕಾಂ ಇರ್ಬೋದು, ಕಾರ್ಪೊರೇಷನ್ ಟ್ಯಾಕ್ಸ್ ಇರ್ಬೋದು, ಖಾತೆ ಇರ್ಬೋದು, ನೀರಿಂದಿರ್ಬೋದು, ಏನೇ ಸಮಸ್ಯೆ ಇರಲಿ ಎಲ್ಲ ಅಧಿಕಾರಿಗಳೆಲ್ಲ ಕೂತ್ಕೊಂಡಿದ್ದಾರೆ. ಭಾಳ ಸಿಸ್ಟಮೆಟಿಕ್ ಆಗಿ ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಎಲ್ಲ ತೆಗೆದುಕೊಂಡು ನಿಮ್ಗೊಂದು ಎಂಡಾರ್ಸ್ಮೆಂಟ್ ಕೊಟ್ಟು, ಅರ್ಜಿನ ನಿಮ್ಗೆ ಒಂದು ಜೆರಾಕ್ಸ್ ಕೊಟ್ಟು ಅದನ್ನು ನಮ್ಮ ದಾಖಲೆಗೆ ತೆಗೆದುಕೊಂಡು ಬರ್ತಾರೆ. ಸೊ ಅದಕ್ಕೆ ನೀವು ತಪ್ಪದೆ ರಿಜಿಸ್ಟರ್ ಮಾಡಿಕೊಂಡ್ರೆ ನನಗೆ ತಲುಪ್ತು ಅಂತ ತಿಳ್ಕೊಳ್ಳಿ.
ಕಾರ್ಯಕ್ರಮದಲ್ಲಿ ಸಚಿವ ಬೈರತಿ ಸುರೇಶ್, ಶಾಸಕ ರಿಜ್ವಾನ್ ಅರ್ಷದ್, ಎಂಎಲ್ಸಿ ನಾಗರಾಜ್, ಮುಖ್ಯ ಕಾರ್ಯದರ್ಶಿ ರಾಕೇಶ್ ಸಿಂಗ್, ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಮತ್ತಿತರರು ಭಾಗವಹಿಸಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.